ಹಾಂ, ಈ ಬಣ್ಣ ನೋಡ್ರಿ ಹೆಂಗೈತೆ ಇವು ಕೆಂದು ಕುರಿಗಳು. ಹಾಂ, ಏನು ರೇಟ್ ದೇವ್ರು ಇದು? ತಲೆ ಎಷ್ಟು? 18,000. ಏಯ್, ನೀರು ಗೀರು ಕುಡ್ತಾವ್ರೇನಾ? ಇಲ್ಲ. ಜಬರ್ದಸ್ತು ಈ ಸಲ ಎಲ್ಲ. ಹೆಂಗಣ್ಣ? ಯಾಕೆ 13,000 ಒಂದು ತಲೆ. ಇದು ಹೆಂಗೆ? ಹಾಂ, ಇಲ್ಲಿ ನೋಡ್ರಿ, ಇದು ಸ್ಪೆಷಲ್ ಆಗಿದೆ. ತೋರ್ಸಗಿರೋ ಮಗ. ಏನು ಗುರು ರೇಟ್ ಇದು?
25 25 25.
ಹಾಂ, 25. ಸಖತ್ತಾಗಿ ಸಕ್ಕರೆ ರೆಡಿ ಮಾಡ್ಬೋದು. ಹೇಯ್, ಶೆಡ್ ಒಳಗೆ ಬರೋಣ ಬನ್ನಿ. ಶೆಡ್ಗೆ ಹೋಗೋಣ ಈಗ. ಸ್ವಾಮಿ ಶರಣು. ಏಯ್, ಶೆಡ್ ಒಳಗೆ ಏನಿಲ್ಲ ಗುರು, ಎಲ್ಲ ಆಚೆನೇ ಇರೋದು. ಏ, ಇದ್ಯಾವ ಕುರಿ ಸಮಯ? ಈ ಯಾವ ಜಾತಿ ಕುರಿ ಸಮಯ?
ಅಮೀನ್ಗಾಡ್ದು
ಅಮೀನ್ಗಢ. ಏನು ರೇಟ್ ಹೇಳ್ತಾ ಇದ್ದೀರಾ?
50,000 ಹೇಳ್ತಾರೆ.
50,000 ಜೊತೆನಾ?
50,000
ಎಷ್ಟು ಬೀಳುತ್ತೆ ಮಾಂಸ
100 kg
ಒಂದೊಂದೊಳಗೆ?
ಮಾಡಿಲ್ಲ ನಾವು.
ಇಲ್ಲ, ಸ್ವಲ್ಪ ಜಾಗ ಬಿಡಿ. ಸಾಕಾಗ. ಏ, ಗಿಣಿ ಮೂತಿ ಇದು ಏನು ರೇಟ್ ಹೇಳ್ತಾರೆ?
ಅಣ್ಣ 45 ಹೇಳ್ತಾ ಇದ್ದೀನಿ.
45 ಹೇಳ್ತಾರೆ. ಸಾಕಾಗಿದೆ ಇದು.
ಕೇಳ್ರಿ ನೀವು,
ಹಾಂ, ಹಾಂ, ಅವರೇನಾ? ಎಷ್ಟು ತೂಕ ಬರ್ತದೆ ಇವರು?
ಬರ್ತದೆ ಒಂದೊಂದು ಕುರಿ ಎಲ್ಲ ಒಂದು 60 ಕೆಜಿ.
ಎಷ್ಟಲ್ಲೋ?
ಎರಡು.
ಯಾವೂರು ನೀವು?
ಅರಳ್ಳಿ.
ಸಾಕಿದ್ರೆ ತುಂಬ ಜಾಸ್ತಿ ಇದೆಯಾ? ಊರೊಳಗಿದೆಯಾ?
ಇಲ್ಲ, ಇಷ್ಟೇ ಇರೋದು ಇವೆರಡೆ.
ಎರಡೇನಾ? ಇದು ಮಾಡ್ರಿ, ಶೋಕಿಗೆ ಸಾಕಾರ ನೋಡಿ, ಸಖತ್ತಾಗಿದೆ. ಏನು ರೇಟ್ ಯಜಮಾನ್ರೆ? 26,000 ಹೇಳ್ತಾರೆ. ಇದು
ಅದು 7.5.
7.5. ಏನು ರೇಟ್ ಯಜಮಾನ್ರೆ? 35? 45 ಜೊತೆ ಅಂತ ನೋಡ್ರಿ. ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಬಿಡ್ತಾರೆ ತೊಗೊಂಬಿಟ್ರೆ ಜೊತೆ. ಎಷ್ಟಲ್ಲ?
ಎರಡೆರಡು.
ಏ ಅಣ್ಣ, ಎಷ್ಟು ರೇಟು?
24.
24. ಏ ಇಲ್ಲಿ ಬನ್ರಪ್ಪ. ಏನು ರೇಟಣ್ಣ?
65 ಎರಡು.
65. ಎರಡು 65 ಅಂತೆ. ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಕೊಡ್ತಾರೆ. ಸಖತ್ತಾಗಿದೆ. ತೊಗೊಂಡೋಗಿ ಸಾಕಿದ್ರೆ, ಚೆನ್ನಾಗಿ ಸಾಕಿದ್ರೆ 1 ಲಕ್ಷಕ್ಕೆ ಬಿಡ್ಬೋದು. ಚೆನ್ನಾಗಿ ಸಾಕ್ಬೇಕು.
ಹಾಂ, ಸಾಕ್ಬೇಕು ಒಟ್ಟಿನಲ್ಲಿ.
travelwithrao04. ಎಷ್ಟಲ್ಲಪ್ಪ?
ಆ
ಅಲ್ಲ ಅಲ್ಲ,
ಎರಡಲ್ಲ ಎರಡಲ್ಲ.
ಎರಡಲ್ಲ ಅಂತ. ಇಲ್ಲೊಂದು ಇದೆ ನೋಡಿ, ಕಿವಿ, ದೊಡ್ಡ ಕಿವಿದು ಮರಿ ಇದು.
ಹಾಂ, ಮರಿ.
ಏನು ರೇಟ್ ಹೇಳ್ತೀಯ ದೇವರು?
25.
ಹಾಂ, ಬಿಡು ಬಿಡು.
25.
25,000 ಹೇಳ್ತಾರೆ ನೋಡಿ. ಅದು
ಇವು 35,000 ಹೇಳ್ತಾ ಇದ್ದೀನಿ.
ಹಾಂ ಎರಡು ಜೊತೆ 35,000 ಹೇಳ್ತಾರೆ. ಹ್ಞೂ. ಏ ನಮ್ಮ Bandur ಕುರಿ ಕ್ರಾಸಿಂಗ್ ಇದೆ ಇದು.
Bandur, pure Bandur.
Pure ಬಂದು 25,000 ಜೊತೆ. ಏ ಒಳ್ಳೆ ಸಂತೆ ಅಪ್ಪ ಇದು. ಜನ ವಿಪರೀತ ಜನ ಬಂದವ್ರೆ.
ಅಲ್ಲ ನೋಡ್ರಿ, ಎಲ್ಲ ಅಪ್ಪ ಬರ್ರ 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 ಬರ್ರ. ಇಲ್ಲ ನೋಡ್ರ, ಬರ್ರ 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 ಬರ್ರ. ಏನು ರೇಟು ಅವರು?
35,000.
ಹಾಂ, 35 ಅದು.
35.
ಹಾಂ,
50,000.
ಜೊತೆ 35, ಜೊತೆ 50,000. ಯೂಟ್ಯೂಬ್.
ಇಲ್ಲ.
ಇಲ್ಲ ಬಿಡಪ್ಪ, 30 ಕೊಡಲ್ಲ ಬಿಡಪ್ಪ, 30ಕ್ಕೂ ಕೊಡಲ್ಲ.
30 ಕೊಡಲ್ಲ ಅಂತವ್ರು ಯಜಮಾನ್ರು.
ಯಾವ ಲೆಕ್ಕದಲ್ಲಪ್ಪ ನಾವು ಗಂಟು ಮಾಡೋದು ಹೇಳು ತಗೊಂಡೋಗಿ.
ಸರ್, ನಾವು ಮೇಯ್ಸಿರೋದಕ್ಕೆ ನಮ್ಗೆ ಎಷ್ಟು ಅದು ಇದೇ ಮಾಡ್ತಾರೆ ಅವ್ರಿಗೇನು ಸರ್?
ಅಲ್ಲ, ಎಲ್ಲಿಂದ ನಾವು ತಗೊಂಡೋಗಿ
ಏ ರೈತರು ನೋಡಪ್ಪ, ಅಳಲು ರೈತರು ಅಳಲು. 15 15 ಸಾವಿರ ಜೊತೆ ಒಂದೊಂದು ಹೇಳ್ತಾವ್ರೆ, 30,000 ಜೊತೆ ಹೇಳ್ತಾವ್ರೆ.
ಯಾರು ಕೊಡ್ತಾರೆ ಸರ್? ಸರ್ 46,000
ಅಲ್ಲ,
26.5 ಕೇಳಿದೀನಿ ಸ್ವಾಮಿ,
ಜೊತೆ.
46,000 ಹೇಳ್ತಾ ಇರೋದು.
26 ಕೇಳಾರ ಅವರು.
26.5 ಕೊಟ್ಬಿಟ್ಟಿದೀನಿ.
ಹಾಂ, 26.
ನಾವು 46 ವ್ಯಾಪಾರ.
ಯಾಕೆಂದ್ರೆ ನಾನು ತಿಂಗಳ ನೋಡು, ನಾವು
ಇದು ಗಂಡ ಹೆಣ್ಣ?
ಗಂಡು ಸರ್, ಗಂಡು ಗಂಡು.
ಎರಡು ಗಂಡೆ, ಎರಡು ಗಂಡೆ.
ಟಿವಿ 9 ಬರ್ತೀನಿ ನಾನು, ನೆನಪು
ಎರಡು ಗಂಡ.
ಇರ್ಲಿ ತಗೋಣ ಅಣ್ಣ.
ದುಡ್ಡಿದ್ದೆಲ್ಲ ಮುಖ್ಯ. ಬಿಡು ಬಿಡು ಅಣ್ಣ, ಸಂತೋಷ ಕೈ
ಅಣ್ಣ
ಅಣ್ಣ ಇಲ್ಲ ಬರಲ್ಲ ಅಣ್ಣ, ಇಲ್ಲ ಅಣ್ಣ, ಬರಲ್ಲ ಅಣ್ಣ, ಬರಲ್ಲ ಅಣ್ಣ.
ಬೇಡ, ಕೈ ಬಿಡೋಣ. ನಾನು ಹೊತ್ತು ಮಾರ್ಬೇಕಣ್ಣ, ನಾನು ಹೊತ್ತು ಮಾರ್ಬೇಕು.
ಓ, ಆತ್ನ ಎಷ್ಟೋ ಹೇಳದ್ನು, 30ರ ಮೇಲೆ ಏನಾದ್ರು ಕೊಡು ಅಂತ ಹೇಳ್ತಾ ಇದ್ದೀನಿ.
30ರ ಮೇಲೆ ಕೊಟ್ರನು ಕೊಡಲ್ಲ ಅಣ್ಣ.
30,000 ಕೊಡು, 30,000 ಕೊಡು, 26 ಕೊಟ್ಟೆ ಅಣ್ಣ,
ನಿಮಗೆ ಆದ್ರೆ ತಗೊಂಡ್ರೆ, ಇಲ್ಲಾಂದ್ರೆ ಬಿಟ್ಟಾಕ್ರಿ, ಬೇಡ, ಬರಲ್ಲ,
ಬಾಣ ಬಾಣ.
26.5 ಕೊಟ್ಟಿದ್ದೀನಿ.
ಬರಲ್ಲ ಬಿಡಣ್ಣ, ಬರಲ್ಲ ಅಣ್ಣ.
ಇದ್ರೆ ನಾನು ತಮ್ಮನಿಂದ
ಬಂಡವಾಳ ಇಲ್ದಿದ್ರೆ ಏನ್ ಮಾಡಕತ್ತದ?
ಇಲ್ಲ, ಅದನ್ನ ರೆಡಿ.
ಇಲ್ಲ ಇಲ್ಲ ಇಲ್ಲ, ಬರಲ್ಲ ಬಿಡಿ,
26 ಕೊಟ್ಟಿದ್ದೀನಿ, 26.5 ಕೊಟ್ಬಿಟ್ಟಿದ್ದೀನಿ.
ಬರಲ್ಲ
ಏ ಅಪ್ಪ, ಸಾಕಕ್ಕಿನಾ?
ಹ್ಞೂನಣ್ಣ,
ಬರಲ್ಲ
ನೋಡಿ, ಸಾಕಕ್ಕಂತಗ
ನಾನು ರೈತ, ಸಾಕಬೇಕು, ನಾನು
ಅಣ್ಣ. ನಾವು ಸಾಕಿರೋದಣ್ಣ,
ನಾವು ಸಾಕಿರೋದ.
ಸಾಕಬೇಕು.
ಸಾಕೊಳಕ್ಕಂತೆ ನೋಡಿ, ಹೆಚ್ಚು ಕಮ್ಮಿ ಮಾಡ್ಕೊಡು.
ನನ್ನ ಪ್ರಕಾರ ಆತ್ನ
ಸಾಕೊಳಕ್ಕಲ್ಲ ಬಿಡಿ ಸರ್ ಅವರು,
ಹಾ, ಹಂಗ.
30ರ ಮೇಲೆ ಏನಾದ್ರು ಕೊಟ್ಟರೆ ಕೊಡ್ತಾನೆ, ಇಲ್ಲಾಂದ್ರೆ ಇಲ್ಲ.
ಸಾಕೊಳಕ್ಕಲ್ಲ ಅವ್ರು.
ಹಾಂ,
ಆಗಲ್ಲ.
ಮರಿ ಐತೆ ಇಲ್ಲಿ ನೋಡಿ ಬನ್ನಿ. ಮರಿಗಳು ಹೆಂಗೆ ರೇಟ್ ಗುರು ಮರಿ? 4,500. 4,500 ಹೆಚ್ಚು ಕಮ್ಮಿ ಮಾಡಿ ಕೊಡ್ತಾನೆ, ತಗೋಬೋದು. ಚೆನ್ನಾಗವ ಮರಿಗಳು. ಇಲ್ಲ ಅವೇ ನೋಡು, ಸೊಪ್ಪೆಲ್ಲ ಹಾಕೊಂಬಂದ್ಬಿಟ್ಟವ್ರೆ. ಹೆಂಗೆ ದೇವ್ರು ಮರಿಗಳು?
ಹೇಳೋಣ, ಹೇಳು.
ಯಜಮಾನ್, ಯಾರ್ದು ಇದು?
ಅವ್ರದ್ದೇ.
ಹೇಳಿ ಹೇಳಿ ಪರವಾಗಿಲ್ಲ.
24,000 ಹೇಳ್ತಾ ಇದ್ದೀವಿ ಸರ್.
ಎಷ್ಟು ಎಷ್ಟು?
ಇವು ಐದು ಮರಿ, ಐದು ಮರಿ 24,000 ಹೇಳ್ತಾ ಇದ್ದೀವಿ.
24,000. ಎಷ್ಟು ತಿಂಗಳು ಮರಿ?
ಎಷ್ಟು ತಿಂಗಳು ಇವಕ್ಕ?